ಬಂಧುಗಳೇ ನಮಸ್ಕಾರ. ಇದೇನಪ್ಪ ಬೆಳಿಗ್ಗೆ ಟೂ ವೀಲರನ್ನು ಅಂದರೆ ದ್ವಿಚಕ್ರ ವಾಹನವನ್ನು ಚೈನ್ ಹಾಕಿ ಕಟ್ಟಿ ಹಾಕಿರೋದು ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ಮಾಹಿತಿ ಇದೆ ಬಂಧುಗಳೇ. ಈ Bullet ಮತ್ತು Rx hundred ಏನು ಹಳೆ ವಾಹನಗಳೇನಿದೆ, ಇದು ಸಿ ಸಿ ಕ್ಯಾಮ್ರಾಗಳಲ್ಲಿ ನೀವು ನೋಡಿ ಒಂದು ದೃಶ್ಯವನ್ನು ತೋರಿಸ್ತೇನೆ. ಮನೆ ಮುಂದ್ಗಡೆ ನಿಲ್ಲಿಸಿದಂಥ ಆರ್ ಎಕ್ಸ್ ಗಾಡಿಯನ್ನು ಟೋಯಿಂಗ್ ಮಾಡ್ಕೊಂಡೇ ಹೊರಟೋಗ್ತಾರೆ ಟೂ ವೀಲರಲ್ಲಿ. ಯಾವ ರೀತಿ ಕಳ್ಳರಿದ್ದಾರೆ ಅಂತ ನೋಡಿ. ಈ Rx hundred ಮತ್ತು ಈ Bullet ಗಾಡಿಗಳು ಅಂದರೆ ಕಳ್ಳರಿಗೆ ಒಂಥರ ರಸದೂಟ ಇದ್ದ ಹಾಗೆ. ಭಾಳ ಚೆನ್ನಾಗಿ ಸೇಲ್ ಮಾಡ್ಬೋದು ಆ ಗಾಡಿನ. ನಮ್ಮ ಇಂಟರ್ ಸ್ಟೇಟ್ ಅವರು ತಮಿಳ್ನಾಡು ಆಗ್ಬೋದು ಅಥವಾ ನಮ್ಮ ರಾಜ್ಯಕ್ಕೆ ಹೊಂದ್ಕೊಂಡಂಥ ಯಾವುದೇ ರಾಜ್ಯದವರಾಗ್ಬೋದು. ಕಳ್ಳರಿಗೆ ನೀರು ಕುಡಿದು ಅಷ್ಟೇ ಆನಂದ. ಅದೇ ರೀತಿ ಗಾಡಿಗಳನ್ನ ಸೇಲ್ ಮಾಡಬೇಕಾದ್ರೂ ಅಷ್ಟೇ ಈ ಒಂದು ಆರ್ ಎಕ್ಸ್ ಹಂಡ್ರೆಡ್ಗೆ ಮತ್ತು Bulletಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಈ ಗಾಡಿಗಳನ್ನ ಕಳ್ತನ ಮಾಡಿ ಈ ಕಳ್ಳರು ಮಾರೋದು ಬರೀ ಕೇವಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಷ್ಟೇ ಮಾರೋದು. ಸಿಕ್ಕಾಕೊಂಡ್ರೆ ತಗೊಳ್ಳೋರ್ಗೂ ಆ ದುಡ್ಡು ರಿಕವರಿಂಗ್ ಆಗಲ್ಲ, ಗಾಡಿನೂ ಪೊಲೀಸರು ಬಿಡಲ್ಲ, ಕಿತ್ಕೊಬರ್ತಾರೆ. ಈ ರೀತಿ ಇದೆ ವ್ಯವಸ್ಥೆ. ದಯವಿಟ್ಟು ಲಕ್ಷ ಲಕ್ಷ ಕೊಟ್ಟು ನೀವು ಬೈಕ್ಗಳನ್ನು ತಗೊಂತೀರಿ, ಒಂದು ಮುನ್ನೂರು ನಾನ್ನೂರು ರೂಪಾಯಿ ಖರ್ಚು ಮಾಡಿ ಈ ರೀತಿ ಒಂದು ಚೈನನ್ನು ಹಾಕಿ ಅದಕ್ಕೆ ಒಂದು ಲಾಕ್ ಹಾಕಿ ಯಾವುದೇ ಕಳ್ಳರು ಕಿತ್ಕೊಂಡು ಹೋಗೋಕ್ಕಾಗಲ್ಲ. ದಯವಿಟ್ಟು ಇದೊಂದನ್ನು ಯಾಕೆ ನೀವು ಮಾಡಲ್ಲ ಅನ್ನೋದೇ ನನ್ನ ಪ್ರಶ್ನೆ. ದಯವಿಟ್ಟು ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು ಒಂದು ಚೈನ್ ಹಾಕಿ ಗಾಡಿಗೆ ಸೇಫಾಗಿರುತ್ತೆ. ಗಾಡಿ ಕಳ್ತನ ಆದರೆ ಎಷ್ಟು ಟೆನ್ಷನ್ ಇರುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಆ ಟೆನ್ಷನಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪಾಪ ಭಾಳ ಕಷ್ಟ ಆಗುತ್ತೆ. ಆ ಗಾಡಿ ಕಳ್ತನ ಆದವ್ರಿಗೆ ಆ ಒಂದು ಪರಿಸ್ಥಿತಿ ಗೊತ್ತಿರುತ್ತೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಲಕ್ಷ ಲಕ್ಷ ಕೊಟ್ಟು ಗಾಡಿ ತಗೊಳ್ಳೋರು ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಗಾಡಿ ನಿಮ್ಮನೆ ಹತ್ರನೇ ಇರುತ್ತೆ, ಯಾವುದೇ ಟೆನ್ಷನ್ ಇರಲ್ಲ, ಯಾವುದೇ ಆರಾಮಾಗಿ ಕೆಲಸ ಮಾಡ್ಬೋದು. ದಯವಿಟ್ಟು ಸ್ನೇಹಿತರೆ ಈ ಒಂದು ಅನುಭವನ ನೀವು ಹಂಚ್ಕೊಳ್ಳಿ, ಶೇರ್ ಮಾಡಿ. ಮತ್ತು ಈ ಒಂದು ಆರ್ ಎಕ್ಸ್ ಗಾಡಿ ಕಳ್ತನ ಆಗಿದೆಯಲ್ಲ, ಅದ್ರ ಬಗ್ಗೆ ನಾನು ನಮಗೆ ನನಗೆ ಒಬ್ಬರು ಕಾಲ್ ಮಾಡಿ ಹೇಳಿದ್ರು, ಆ ಮಾಹಿತಿ ಕಂಪ್ಲೀಟ್ ನಿಮ್ಗೆ ಹೇಳ್ತೀನಿ ಕೇಳಿ. ಹಲೋ, ಎಲ್ಲಿ ಅಪ್ಪ ಆಗಿರೋದು ಇದು?
ಅಂಕಲ್ ಅದು ಇದು ಮಾಗಡಿ ಹತ್ರ ಅಂಕಲ್.
ಮಾಗಡಿ ಹತ್ರನಾ?
ಹಾಂ, ಮಾಗಡಿ ಹತ್ರ ಅಂಕಲ್.
ಏ ರೀಸೆಂಟಾಗಿ ತೊಗೊಂಡಿದ್ದ ಗಾಡಿ ಇದು?
ಇದ್ರಲ್ಲಿ ಶಿವಮೊಗ್ಗದಿಂದ ತಗೊಂಬಂದು ಬೆಂಗಳೂರಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದು.
ಹೌದಾ, ಎಷ್ಟಾಗಿತ್ತಂತೆ ಗಾಡಿ?
ಎರಡು ನಲ್ವತ್ತಾಯ್ತು ಅಂಕಲ್.
ಹೌದಾ, ಎರಡು ನಲವತ್ತು. ಮಾಡಲ್ಲು?
ಮಾಡಲ್ ಗೊತ್ತಿಲ್ಲ ಅಂಕಲ್ ಅದು.
ಹೌದಾ, ಓಲ್ಡ್ ಮಾಡಲ್ಲೇ?
ಹಾಂ, ಓಲ್ಡ್ ಮಾಡಲೇ.
ಅದೇ ನೀಟಾಗಿ ರೆಡಿ ಮಾಡಿಸ್ಕೊಂಡವ್ರೆ.
ಹಾಂ, ಎಲ್ಲ ಇಂಜಿನ್ ಎಲ್ಲ ಹೊಸದು ಹಾಕ್ಸಿ ರೆಡಿ ಮಾಡ್ಸಿದ್ದು.
ಹೌದಾ, ಇದು ಇದು ಕಂಪ್ಲೇಂಟ್ ಏನು ಆಗಿದೆಯಾ?
ಹಾಂ, ಕಂಪ್ಲೇಂಟ್ ಆಗಿದೆ ಅಂಕಲ್.
ಯಾವ ಸ್ಟೇಷನ್ನು?
ಹಾಂ, ಅದು ಬೈಡ್ರಲ್ಲಿ ಅದು ಸ್ಟೇಷನ್.
ಬ್ಯಾಡ್ರಳ್ಳಿ ಬ್ಯಾಡ್ರಳ್ಳಿ ಓಕೆ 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 ಹಾಂ, ಸರಿನಪ್ಪ ಹಾಗಾದರೆ.
ಹಾಂ, ಬ್ಯಾಟ್ರಲ್ಲಿ. ಆಚೆ.
ನೋಡಿ ಸ್ನೇಹಿತರೆ, ಕೇಳಿದ್ರಲ್ಲ, ಇದು ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಆದಂತಹ ಒಂದು ಕಳ್ಳತನ. ಆ ಹುಡುಗ ಎರಡೂವರೆ ಲಕ್ಷ ಕೊಟ್ಟು ಒಂದು ಆರ್ ಎಕ್ಸ್ ಗಾಡಿಯನ್ನು ಸೆಕೆಂಡ್ ಹ್ಯಾಂಡಲ್ಲಿ ತಗೊಂಡು ಅದಕ್ಕೆ ಎರಡೂವರೆ ಲಕ್ಷ ಖರ್ಚು ಮಾಡಿ ಏನೋ ತಂದೆ ತಾಯಿಗೆ ಕಷ್ಟಪಟ್ಟು ಒಪ್ಪಿಸಿ ಇವತ್ತಿನ ಪರಿಸ್ಥಿತಿಲಿ ಮಕ್ಕಳಿಗೆ ಗಾಡಿ ಕೊಡಿಸ್ಬೇಕಾದ್ರೆ ಪೋಷಕರು ನೂರು ಬಾರಿ ಯೋಚನೆ ಮಾಡ್ತಾರೆ, ಕೊಡಿಸೋದಾ ಬೇಡ, ಕೊಡಿಸೋದಾ ಬೇಡ ಅಂತ. ಆದರೂ ಆ ಒಂದು ಪ್ರೀತಿ ವಿಶ್ವಾಸ, ಮಕ್ಕಳ ಮೇಲೆ ಇರುವಂಥ ಪ್ರೀತಿ ವಿಶ್ವಾಸಕ್ಕೆ ಕೊಡಿಸ್ತಾರೆ. ಸ್ವಲ್ಪ ಯಾಮಾರದೆ ನೋಡಿ, ಮನೆ ಹತ್ರ ನಿಲ್ಲಿಸಿರೋಂಥ ಗಾಡಿನೇ ಕದ್ದು ಒಯ್ದಂತಹ ಕಳ್ಳರಿವರು. ನಾನು ಹೇಳೋದಿಷ್ಟೇ, ದಯವಿಟ್ಟು ನಿಮ್ಮ ಗಾಡಿಗಳನ್ನ ಮನೆ ಹತ್ರ ನಿಲ್ಲಿಸ್ಬೇಕಾದ್ರೆ ಭಾಳ ಸೇಫಾಗಿ ನಿಲ್ಲಿಸಿ. ಕದ್ದ ಮೇಲೆ ಎಷ್ಟು ಸಫರ್ ಆಗ್ತಾರೆ ಮಕ್ಕಳು ಅನ್ನೋದು ಪ್ರತಿಯೊಬ್ಬರು ಯೋಚನೆ ಮಾಡಿ. ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಖರ್ಚು ಮಾಡಿ ಒಂದು ಚೈನ್ ಹಾಕಿ ನಿಮ್ಮ ಗಾಡಿ ನಿಮ್ಮ ಮನೆ ಹತ್ರನೇ ಇರ್ತದೆ, ಯಾವುದೇ ಸಫರ್ ಆಗುವಂಥ ಅವಶ್ಯಕತೆ ಇಲ್ಲ. ಯೋಚನೆ ಮಾಡಿ. ಈ ಒಂದು ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಶೇರ್ ಮಾಡಿ, ಇತರರಿಗೂ ತಿಳಿಯಲಿ, ಗಾಡಿಯನ್ನು ಇಟ್ಟಿರುವಂತಹ ಇತರರಿಗೂ ತಿಳಿಯಲಿ ಅನ್ನೋದೇ ನಮ್ಮ ಉದ್ದೇಶ. ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು.